ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಅಕ್ಕಿ ಹಿಟ್ಟಿಂದ ಮಾಡುವಂಥ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಬ್ಬ ಇದು ತುಂಬಾ ರುಚಿಯಾಗಿರುತ್ತೆ ರೀ. ನೋಡಿ, ಈ ರೀತಿ ಕಾಯಲ್ಲಿ ಹಾಕ್ಕೊಂಡು ಇದರ ಮೇಲೆ ಎಳ್ಳಿನ ಪುಡಿ ಹಾಕ್ಕೊಂಡು ತಿಂತಿದ್ರೆ ಬಿಸಿ ಬಿಸಿ ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮರೀದೆ ಟ್ರೈ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನೀವು ಕೊಡೋ ಲೈಕು ನಂಗೆ ತುಂಬಾ ಉಪಯೋಗ ಆಗುತ್ತೆ. ಬನ್ನಿ ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನೋಡಿ, ಬೇಕಾಗಿರೋಂಥ ಪದಾರ್ಥಗಳನ್ನ ಇಟ್ಟಿದ್ದೀನಿ. ಅರ್ಧ ಕಪ್ಪು ಕಡಲೆಪಪ್ಪು, 1 ಕಪ್ಪು ಎಳ್ಳು, ಒಂದೇ ಒಂದು ಏಲಕ್ಕಿ. ಹಾಗೆ ಇಲ್ಲಿ ಏಲಕ್ಕಿ ಇಟ್ಟಿದ್ದೀನಿ, ಸುಲಿದಿಟ್ಟಿದ್ದೀನಿ, ಇದು ಕಾಯಿ ಅಲ್ಜಿಗೆ ರುಬ್ಬಕ್ಕೆ ಅಂತ. ಹಾಗೆ 1 ಸ್ಪೂನು, ಸಾರಿ ಇದು 1 ಪಿಂಚು ಉಪ್ಪು, ಸ್ವಲ್ಪ ತುಪ್ಪ, 1 ಕಪ್ಪು ತೆಂಗಿನಕಾಯಿ ಫ್ರೆಶ್ ಆಗಿರೋಂಥದ್ದು, 1 ಕಪ್ಪು ಬೆಲ್ಲ. ನೋಡಿ, 1 ಸ್ಪೂನ್ ಆಗೋಷ್ಟು ಗಸಗಸೆ ಇಟ್ಕೊಂಡಿದ್ದೀನಿ, ಕಾಣ್ತಿದೆಯಲ್ಲ. ಹಾಗೆ ಒಂದು ದೊಡ್ಡ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಬೇಕಾಗಿರೋಂಥ ಪದಾರ್ಥಗಳು. ನೋಡಿ, ಈಗ ಬನ್ನಿ ಸ್ಟವ್ ಮೇಲೆ ಬಟ್ಲಿಟ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಳ್ಳೋಣ ಕರಗಿಸ್ಕೊಳ್ಳೋಕ್ಕೆ. ನೋಡಿ, ಈ ಕಪ್ಪಲ್ಲಿ ನಾನು 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ನಾವು ಎಷ್ಟು ಬೆಲ್ಲ ತೊಗೊಳ್ತೀವೋ ಅದ್ರ ತುಂಬ ಆಗೋಷ್ಟು ನಾವು ಕಾಯಿ ತೊಗೊಳ್ಳೋಣ. ಇದು ಕರಗ್ತಾ ಇರಲಿ. ಅಷ್ಟರಲ್ಲಿ ಈ ಕಡೆ ಪಕ್ಕದಲ್ಲಿ ಮುದ್ದೆ ಮಾಡ್ಕೊಳ್ಳೋಕ್ಕೆ ಅಂತ ಕುಕ್ಕರಲ್ಲಿ ನೀರಿಟ್ಟಿದ್ದೀನಿ. ಇದಕ್ಕೊಂಚೂರು ಉಪ್ಪು ಮತ್ತು ತುಪ್ಪ ಹಾಕ್ಕೊಳ್ಳೋಣ. ಸಾಫ್ಟಾಗಿ ನೀಟಾಗಿ ಬರುತ್ತೆ, ಗಂಟು ಕಟ್ಕೊಳ್ದೆ ಅಂತ. 1 ಪಿಂಚ್ ಉಪ್ಪು ಹಾಕ್ಕೋಬೇಕು, ತುಂಬ ಬೇಡ. ನೋಡಿ, ಇಷ್ಟೇ ಸಾಕಾಗುತ್ತೆ. ಬನ್ನಿ ಈಗ ನೋಡಿ, ಬೆಲ್ಲ ಕರಗ್ತಾ ಇದೆ. ಈಗ ಇದು ಕರಗೋಷ್ಟ್ರೊಳಗಡೆ ನೋಡಿ, ಈಗ ಕರಗಿದೆ. ಈಗ ಬನ್ನಿ ಸೈಡ್ ಇಟ್ಕೊಳ್ಳೋಣ. ಈಗ ಎಳ್ಳು ಹುರ್ಕೊಳ್ಳೋಣ. ನೀಟಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ ಎಳ್ಳನ್ನು. ಒಂದೆರಡು ಮೂರು ನಿಮಿಷ ಟೈಮ್ ತಗೊಳುತ್ತೆ. ನೋಡಿ, ಇದಾಗಿದೆ ಈಗ ಆಲ್ಮೋಸ್ಟು. ತೆಗೆದ್ಬಿಡೋಣ. ಇದು ಅದು ಚಿಟಪಟ ಅಂತ ಸಿಡಿತಿದೆಯಲ್ಲ, ಆಗ ತೆಗೆದ್ಬಿಡಬೇಕು. ನೋಡಿ, ಈಗ ಬೆಲ್ಲ ಸೋಸ್ಕೊಳ್ಳೋಣ. ಇದು ನಿಮ್ಮ ಹತ್ರ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ನೀವು ಡೈರೆಕ್ಟಾಗಿ ಹಾಕ್ಕೋಬೋದು. ನೋಡಿ, ಇಲ್ಲಿ ಎಷ್ಟು ಗಲೀಜು ಬಂದಿದೆ ಅಲ್ವಾ. ನೋಡಿ, ಇಲ್ಲಿ ಮುದ್ದೆಗೆ ನೀರಿಟ್ಟಿದ್ವಲ್ಲ, ಅದು ಕುದೀತಾ ಇದೆ. ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಇಲ್ಲಿ 1 ಕಪ್ಪು ಅಕ್ಕಿ ಹಸಿಟ್ಟಿಗೆ ನಾನು 1.25 ಕಪ್ಪು ನೀರಿಟ್ಟಿದ್ದೆ. ನೀವು 1.5 ಕಪ್ಪು ಇಲ್ಲ 1.75 ಕಪ್ಪು ಇಟ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ನೋಡಿ, ನಂಗೆ ಸ್ವಲ್ಪ ಮಿಕ್ಕೊಳ್ಳುತ್ತೆ ಕೊನೆಯಲ್ಲಿ. ಇದು ಕುದೀಲಿ, ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ ಇದು. ಅಷ್ಟರಲ್ಲಿ ನಾವು ಎಳ್ಳಿನ ಪುಡಿ ಮಾಡ್ಕೊಂಬರೋಣ. ನೋಡಿ, ಎಳ್ಳು ಹುರಿದ್ಬಿಟ್ಟು ಇದ್ರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಏಲಕ್ಕಿ, ಕಡಲೆಪಪ್ಪು ಒಂದು ಸ್ವಲ್ಪ, ಒಂದು ಕಾಲು ಕಪ್ಪಷ್ಟು ಕಡಲೆಪಪ್ಪು ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಂಬರೋಣ ಈಗ. ನೋಡಿ, ಈಗ ಪೌಡ್ರ್ ಆಗಿದೆ. ಬನ್ನಿ, ಈಗ ಈ ಪೌಡ್ರ್ ತುಂಬಾ ಚೆನ್ನಾಗಿರುತ್ತೆ ಕಾಯಲ್ಲಿ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ. ಈಗ ಹಾಗೆ ನಾವು ಕಾಯಲ್ಗೆ ರುಬ್ಕೊಳ್ಳೋಣ. ತೆಂಗಿನಕಾಯಿ, ಗಸಗಸೆ, ಏಲಕ್ಕಿ ಸುಲಿದಿಟ್ಟಿದ್ನಲ್ಲ ಆ ಏಲಕ್ಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನುಣ್ಣಕ್ಕೆ, ತುಂಬ ನುಣ್ಣಕ್ಕೆ ರುಬ್ಕೊಬರ್ಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪನೂ ತರ್ತರಿ ಇರಬಾರ್ದು, ಆ ರೀತಿ ನುಣ್ಣಕ್ಕೆ ರುಬ್ಕೋಬೇಕು. ನೋಡಿ, ಇಲ್ಲಿ ಮುದ್ದೆ ಬೆಂದಿದೆ, 10 ನಿಮಿಷ ಆಗಿದೆ. ನೀಟಾಗಿ ಮುದ್ದೆ ತೊಳಸ್ಕೊಂಬಿಡೋಣ. 10 ನಿಮಿಷ ಸ್ಟವ್ ಮೇಲೆ ಬೇಯಿಸ್ಕೊಂಡು ನೋಡಿ, ಹಸಿಟ್ಟು ಸ್ವಲ್ಪ ತೆಳುಗಿತ್ತು, ಹಿಟ್ಟು ಸ್ವಲ್ಪ ತೆಳುವತ್ತಂತ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ತೊಳಸ್ಕೋಬೇಕಾಗುತ್ತೆ ಗಂಟಿಲ್ಲದೆ. ನೀಟಾಗಿ ಈ ರೀತಿ ತೊಳಸ್ಕೊಂಡು ಇನ್ನೊಂದು 5 ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಳೋಣ ಹಾಗೆ ಲೋ ಫ್ಲೇಮಲ್ಲಿ. ಟೋಟಲ್ 15 ನಿಮಿಷ ಟೈಮ್ ತೊಗೊಳುತ್ತೆ ಮುದ್ದೆ ರೆಡಿ ಆಗೋದಕ್ಕೆ. ಮುಚ್ಚಿಟ್ಬಿಡೋಣ ಈಗ, ಲೋ ಫ್ಲೇಮಲ್ಲಿ ಬೇಯ್ತಾ ಇರಲಿ. ಈಗ ನೋಡಿ ಬೆಂದಿದೆ. ಮತ್ತೆ ಇನ್ನೊಂದು ಸರಿ ತೊಗೊಂಡು ನೀಟಾಗಿ ತೊಳಸ್ಕೊಂಡಿದ್ದೀನಿ. ಪ್ಲೇಟ್ಗೆ ತುಪ್ಪ ಸವರ್ಕೊಂಡು ನೀಟಾಗಿ ಮುದ್ದೆನ ಮಾಡಿಕೊಂಡು ಇಟ್ಕೊಳ್ಳೋಣ. ಇದನ್ನು ನಾವು ಹಾಗೇನೂ ಮಾಡ್ಬೋದು, ಇಲ್ಲ ಹಬೆಯಲ್ಲಿ ಬೇಯಿಸಿ ಆದರೂ ಮಾಡ್ಬೋದು. ನಾನೀಗ ಸದ್ಯಕ್ಕೆ ಎರಡನ್ನ ಹಬೆಯಲ್ಲಿ ಬೇಯಿಸ್ಬಿಟ್ಟು ಮಾಡ್ತೀನಿ. ಹಬೆಯಲ್ಲಿ ಬೇಯಿಸೋದ್ರಿಂದ ಇದು ಒಡಿದೆ ಬರುತ್ತೆ, ನೀಟಾಗಿ ಕಟ್ ಕಟ್ ಆಗದೆ ಬರುತ್ತೆ. ಹಾಗಾಗಿ ಹಬೆಲೆ ಬೇಯಿಸ್ಕೊಂಡು ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಪ್ಲೇಟ್ಗೆ ನೀಟಾಗಿ ಮುದ್ದೆ ಮಾಡಿ ಇಟ್ಕೊಳ್ಳೋಣ. ನಾನು ಇಲ್ಲಿ ಹಾಟ್ ಬಾಕ್ಸಲ್ಲಿ ಎರಡು ಇದನ್ನು ಹಾಕಿ ಇಟ್ಕೊಳ್ತೀನಿ, ಬಿಸಿ ಆರೋಗುತ್ತೆ ಅಂತ. ಆಲ್ರೆಡಿ ನಾನು ಸ್ಟವ್ ಮೇಲೆ ಕುಕ್ಕರ್ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. ಅದು ಬಿಸಿ ಬಿಸಿ ಕಾಯಕ್ಕೆ ಇಟ್ಟಿದ್ದೆ. ಈಗ ಒಂದು ಅದನ್ನು ಇಟ್ಟಿತ್ತಲ್ಲ, ಅದನ್ನು ಇಟ್ಟು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಬೆಲ್ಲದ ಪಾಕ ಇತ್ತಲ್ಲ, ಅದಕ್ಕೆ ರುಬ್ಬಿರೋವಂಥ ಕಾಯೆಲ್ಲ ಹಾಕ್ಬಿಟ್ಟು ನೀಟಾಗಿ ಇಲ್ಲೇ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಹಸಿದು ನಾನು ತೆಗೆದಿಡ್ತೀನಿ, ಹಸಿದು ಹಾಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ನೋಡಿ, ಇದು ಬೆಂದಿದೆ, 5 ನಿಮಿಷ ಆಗಿದೆ. ತುಂಬ ಬೇಯಿಸ್ಬಿಟ್ಟು 5 ನಿಮಿಷ ಸಾಕಾಗುತ್ತೆ. ಆಲ್ರೆಡಿ ಇದು ಬೆಂದಿರುತ್ತಲ್ಲ, ಹಾಗಾಗಿ ನೋಡಿ ಈಗ ನೀಟಾಗಿ ಬೆಂದಿದೆ. ಈಗ ಈ ರೀತಿ ಹಬೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಅದು ನಾವು ಶಾವಿಗೆ ಒತ್ತುವಾಗ ಕಟ್ಟಾಗದೆ ನೀಟಾಗಿ ಲಬ್ಬರ್ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಪಕ್ಕದ ಸ್ಟವ್ ಮೇಲೆ ಕಾಯಲ್ಲಿ ಇಟ್ಟಿದ್ವಲ್ಲ, ಅದು ಕುದೀತಾ ಇದೆ. ಈ ಸ್ಟೇಜಲ್ಲಿ ನಾವು ಆಫ್ ಮಾಡ್ಕೊಳ್ಳೋಣ. ಬನ್ನಿ ಈಗ ಶಾವಿಗೆ ಒತ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಲ್ವಾ. ಈ ರೀತಿ ನಿಧಾನವಾಗಿ ಒತ್ಕೊಳ್ಳೋಣ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನೋಡಿ, ಕಾಯಿ ಹಾಲು ಒತ್ತು ಶಾವಿಗೆ ಎಳ್ಳಿನ ಪುಡಿ ತುಂಬ ರುಚಿಯಾಗಿರುತ್ತೆ. ನೀವು ಮರೀದೆ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Okay, bye.